ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಮಾಡಿಕೆರೆ ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವ ಹಾಗೂ ಜಾತ್ರೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಆರಂಭಗೊಂಡಿದ್ದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರೋತ್ಸವದಲ್ಲಿ ನಡೆದ ಬ್ರಹ್ಮರಥೋತ್ಸವದ ಅಂಗವಾಗಿ ಹಲವಾರು ಸಂಪ್ರದಾಯಗಳ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಮೂಲೆ ಮೂಲೆಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಇದಕ್ಕೂ ಮೊದಲ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ರಥದಲ್ಲಿ ಪ್ರತಿಷ್ಠಾಪಿಸಿ ವಿವಿಧ ಪೂಜೆಗಳನ್ನು ಭಕ್ತರ ಸಮ್ಮುಖದಲ್ಲಿ ಸಲ್ಲಿಸಲಾಗಿತ್ತು. ಸಂಪ್ರದಾಯದಂತೆ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡಿದ್ದ ಭಕ್ತರು ಗೋವಿಂದ ಗೋವಿಂದ ಎನ್ನುವ ವೇದ ಘೋಷಗಳೊಂದಿಗೆ ರಥ ಹಗ್ಗ ಹಿಡಿದು ಎಳೆಯುವ ತವಕದಿಂದ ದೇವರನ್ನು ಪ್ರಾರ್ಥನೆ ಮಾಡಿದರು.
ಇದು ಮಾಡಿಕೆರೆ ಗ್ರಾಮದಿಂದ ಚಿಂತಾಮಣಿ ತಾಲೂಕು ಮಾಡಿಕೆರೆ ಗ್ರಾಮ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಟ್ರಸ್ಟ್ ಕಡೆಯಿಂದ ವರ್ಷ ವರ್ಷ ರಥೋತ್ಸವ ಎಲ್ಲ ನಡೆಸ್ಕೊಂಡು ಕಲ್ಯಾಣೋತ್ಸವ ಎಲ್ಲ ಮಾಡ್ಕೊಂಡು ಸುಮಾರು 5 ದಿನದ ಕಾರ್ಯಕ್ರಮ ಮಾಡ್ತೀವಿ. ತುಂಬಾ ವಿಜೃಂಭಣೆಯಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ ಉತ್ಸವ ಸೇವೆ ತುಂಬಾ ಎಲ್ಲ ಸೇವೆ ಸೇರ್ಕೊಂಡು ತುಂಬಾ ಚೆನ್ನಾಗಿ ಪ್ರತಿ ವರ್ಷ ವರ್ಷ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಇದು ಮಾಡಿಕೆರೆ ಗ್ರಾಮಸ್ಥರು ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರಿಂದಲೂ ಈ ಸೇವೆನ ನೆರವೇರಿಸ್ಕೊಂತ ಬರ್ತಾ ಇದೀವಿ. ಈ ತರ ನಡೀತಾ ಇರೋದಕ್ಕೆ ನಮ್ಗೆ ಮಾಡಿಕೆರೆ ಗ್ರಾಮಸ್ಥರಾಗಿ ತುಂಬಾ ಎಲ್ಲರಿಂದ ತುಂಬಾ ಹೆಮ್ಮೆನೂ ಇದೆ ನಮ್ಗೆ. ತುಂಬಾ ಚೆನ್ನಾಗಿ ವಿಜೃಂಭಣೆಯಿಂದ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ನೆರವೇರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ ನಮ್ಮ ಕಡೆಯಿಂದ ಒಂದು ಒಳ್ಳೆ ಕೃತಜ್ಞತೆ ತಿಳಿಸ್ತಾ ಇದ್ದೀವಿ.
ಬೆಳಗ್ಗೆ 11 ಗಂಟೆಯಿಂದ ಪ್ರತಿಯೊಬ್ಬರಿಗೂ ಅನ್ನದಾನ ನಡೀತಾ ಇದೆ. ಸುಮಾರು ಒಂದು 4,000ರಿಂದ 5,000 ಜನರಿಗೆ ಅನ್ನದಾನ ಮಾಡಿ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ಹಂಚಿರ್ತೇವೆ. ಮತ್ತು ಈಗ ಯಾವುದೇ ತರದ ಇಲ್ಲಿ ಇದಿಲ್ಲದೆ ಸೌಕರ್ಯ, ಎಲ್ಲಾ ಸೌಕರ್ಯಗಳು ಕರೆಕ್ಟ್ ಆಗಿ ನಡೆದು ದೇವ್ರ ಕಾರ್ಯ ನಡೆಸ್ತಾ ಇದೀವಿ ಇವತ್ತು ದಿನ. ಬೇರೆ ಬೇರೆ ವರ್ಷ ವರ್ಷನೂ ಇದೇ ತರಾನೇ ನಡೆಸ್ಕೊಂಡು ಬಂದಿದ್ದೀವಿ. ಆ ತರಾನೇ ಎಲ್ಲ
ಕಲ್ಯಾಣೋತ್ಸವ
ಕಲ್ಯಾಣೋತ್ಸವ ವರ್ಷ ವರ್ಷ ಕಲ್ಯಾಣೋತ್ಸವ ಮಾಡಿಸ್ತಾ ಇದ್ವಿ. ಮತ್ತೆ ದೇವಸ್ಥಾನದ ಬಗ್ಗೆ ಇಲ್ಲಿ ಭಕ್ತಾದಿಗಳು ಸಾವಿರಾರು ಜನ ಪ್ರಸಾದ ಇದೆಲ್ಲ ಮಾಡಿ ಎಲ್ಲ ಸಂತೋಷದಿಂದ ಆರಾಮಾಗಿ ಹೋಗಿದ್ದಾರೆ ಜನ ಎಲ್ಲ ಚೆನ್ನಾಗಿ ನಡೀತಾ.
ನಮ್ಮ ಮಾಡಿಕೆರೆ ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮೋತ್ಸವ ವರ್ಷ ವರ್ಷ ನಾವು ಇದೇ ಹುಣ್ಣಿಮೆ, ಕದ್ರಿ ಹುಣ್ಣಿಮೆ ಅಂತೀವಿ, ಹೋಲಿ ಹುಣ್ಣಿಮೆ ಅಂತೀವಿ. ಈ ಹುಣ್ಣಿಮೆಗೆ 5 ದಿನ ಡಿಫರೆನ್ಸ್ ಅಲ್ಲಿ ನಾವು ಬ್ರಹ್ಮೋತ್ಸವನ ತೇರನ್ನ ಎಳಿತೀವಿ. ಇದು ನಮ್ಗೆ ನಮ್ಮೂರಲ್ಲಿ ಒಂದು 19-20 ವರ್ಷಗಳ ಇತಿಹಾಸ, 18ರಿಂದ 19 ವರ್ಷ ಇತಿಹಾಸ ಇದು ಸ್ಟಾರ್ಟ್ ಆಗಿ ಪ್ರತಿಷ್ಠಾಪನೆ ಆದಾಗ್ಲಿಂದ ವರ್ಷ ವರ್ಷ ದಿನೇ ಅದೇ ವರ್ಷ ವರ್ಷ ಸಾರ್ವಜನಿಕರು ರೈಸ್ ಆಗ್ತಾ ಇದ್ದಾರೆ, ಜಾಸ್ತಿ ಆಗ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಡೆಸ್ತಾ ಇದ್ದಾರೆ. ಫಸ್ಟ್ ಕಡೆಯಿಂದ ನಮ್ಮ ಊರಿನ ಗ್ರಾಮಸ್ಥರು ಕಡೆಯಿಂದನೂ ಸುತ್ತಮುತ್ತಲ ಊರಿನ ಗ್ರಾಮಸ್ಥರೆಲ್ಲಾನು ಸೇರ್ತಾರೆ. ಇದು 5 ದಿನ ನಡೆಯುತ್ತೆ ನಮ್ದು ಕಾರ್ಯಕ್ರಮಗಳು. ದೇವ್ರದ್ದು ಫಸ್ಟ್ ಧ್ವಜಸ್ತಂಭದ ಉದ್ಘಾಟನೆ, ಧ್ವಜಸ್ತಂಭದ ಪೂಜೆಯಿಂದ ಹಿಡಿದು ಕಲಶ ಆರಾಧನೆಯಿಂದ ಹಿಡಿದು ಬ್ರಹ್ಮ ಕಲಶ ಸ್ಥಾಪನೆಯಿಂದ ಹಿಡಿದು ಮತ್ತೆ ದೇವರಿಗೆ ಕಲ್ಯಾಣೋತ್ಸವ, ರಥೋತ್ಸವ, ಮತ್ತೆ ಸಾಯಂಕಾಲ ಹೂವಿನ ಪಲ್ಲಕ್ಕಿ ಉತ್ಸವ ಇರುತ್ತೆ. ಅದಾದ್ಮೇಲೆ ಶಯನೋತ್ಸವ, ದೇವ್ರನ್ನ ಮಲಗಿಸಿ ಮತ್ತೆ ಮಾರನೇ ದಿನ ದೇವ್ರನ್ನ ಎಬ್ಸೋ ಕಾರ್ಯಕ್ರಮ ಇರುತ್ತೆ. ವಸಂತ ಎಬ್ಸಿ ಮತ್ತೆ ವಸಂತೋತ್ಸವ ಕಾರ್ಯಕ್ರಮ ಎಲ್ಲ ಇರುತ್ತೆ. 5 ದಿನ ಕಂಟಿನ್ಯೂ ಇರ್ತದೆ. ಎಲ್ಲ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಈ ವರ್ಷ ವರ್ಷನೂ ಜನ ರೈಸ್ ಆಗ್ತಾನೆ ಇದ್ದಾರೆ. ಒಳ್ಳೆ ಭಕ್ತಾದಿಗಳು ಇದಾಗ್ತಾ ಇದೆ. ಈ ರೋಡ್ ಸ್ವಲ್ಪ ಕ್ಲಿಯರ್ ಆದ್ರೆ ಇನ್ನ ಜಾಸ್ತಿ ಜನ ಬರುವ ನಿರೀಕ್ಷೆಗಳು ನಮ್ಗಿದೆ. ಸುತ್ತಮುತ್ತಲ ಗ್ರಾಮಗಳಿಂದಾನು ಜಾಸ್ತಿ ಬರ್ತಾರೆ. ಜೊತೆಗೆ ಏನಂದ್ರೆ ನಾವು ನಮ್ಮ ಈ ಬರುವಂತ ಭಕ್ತಾದಿಗಳಿಗೆಲ್ಲಾನು ಊಟದ ವ್ಯವಸ್ಥೆನೂ ಮಾಡಿದ್ದೇವೆ. ಬೆಳಗ್ಗೆ 11 ಗಂಟೆ ಸ್ಟಾರ್ಟ್ ಆದ್ರೆ ಸಾಯಂಕಾಲ 9 ಗಂಟೆವರೆಗೂ ಊಟದ ವ್ಯವಸ್ಥೆನೂ ಇರುತ್ತೆ. ಮತ್ತೆ ಡ್ರಾಮಾ ಇರುತ್ತೆ. ಇವತ್ತು ಒಂದು ವರ್ಷ ವರ್ಷನೂ ರಥೋತ್ಸವ ಆದ್ಮೇಲೆ ಆನ್ವಯತಿ ತರ ಒಂದು ರಾತ್ರಿ 8 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ದಾನವೀರ ಶೂರಕರ್ಣ. ಈ ಸಲ ಹಮ್ಮಿಕೊಂಡಿದ್ವಿ. ಇದ್ರ ಹಿಂದ್ಗಡೆ ಶ್ರೀಕೃಷ್ಣ ಪಾಂಡವ ವಿಜಯಂ ಇತ್ತು. ಅದ್ರ ಹಿಂದ್ಗಡೆ ಈ ಸೀರಿಯಲ್ ಅಲ್ಲಿ ನಡೆಸ್ತಾರಲ್ಲ ಆ ತರ ಇದೆಲ್ಲ ಮಾಡಿದ್ವಿ. ಚಾಣಕ್ಯ ಚಂದ್ರಗುಪ್ತನ ಒಂದು ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ಮಾಡಿದ್ವಿ. ಈ ವರ್ಷ ವರ್ಷ ನಡೆಯುತ್ತದೆ. ಭಕ್ತಾದಿಗಳಿಗೆ ವಿನಂತಿಸ್ತಾ ಇದ್ದೀನಿ, ಒಳ್ಳೆ ಕಾರ್ಯಕ್ರಮಗಳು ಇರ್ತವೆ. ತಾವು ಹೆಚ್ಚಿಗೆ ಬಂದು ನಮ್ಮ ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕಾಗಿ ಮಾಡಿಕೆರೆ ಗ್ರಾಮಸ್ಥರ ಪರವಾಗಿ ನಾವು ವಿನಂತಿಸ್ತಾ ಇದ್ದೇವೆ. ಜೈ ಹಿಂದ್.
ತಾಲೂಕು ಅಧ್ಯಕ್ಷ ನಾವು ಮತ್ತೆ ಹರೀಶ್ ಅಂದ್ಬಿಟ್ಟು. ಈಗ ನಮ್ಮ ತಾಲೂಕಲ್ಲಿ ಮಾಡಿಕೆರೆ ಗ್ರಾಮದಲ್ಲಿ ನಮ್ಮ ಊರಿನಲ್ಲಿ ಜಾತ್ರೆ ನಡೀತಿದೆ. ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಅಲ್ಲಿ ನಾವು ಈಗ ಜಾತ್ರೆ ಮಾಡ್ತಿದ್ವಿ. ಎಲ್ಲಾ ಭಕ್ತಾದಿಗಳು ಆಗಮಿಸ್ತಿದ್ದಾರೆ. ಎಲ್ಲ ಗ್ರಾಮಸ್ಥರಲ್ಲಿ ಎಲ್ರಿಗೂ ಅಷ್ಟೇ ದೇವರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ಎಲ್ರಿಗೂ ಕಾಪಾಡಲಿ ಎಂದು ನಾವು ದೇವರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ, ಬಯಸುತ್ತೇವೆ.